ದಾಖಲಾತಿಗಳೊಂದಿಗೆ
Phoenix Mall of Asia kickstarts Christmas celebration with European elegance.
ಆಸಕ್ತವುಳ್ಳ ಬಡತನ ಮತ್ತು ಮಧ್ಯಮ ವರ್ಗದ ರೇಖೆಯಲ್ಲಿರ್ತಕ್ಕಂಥ, ಇದಕ್ಕೆ ಜಾತಿ ಮತ ಭೇದ ಯಾವುದೇ ಇಲ್ಲ, ಎಲ್ಲರೂ ಬಂದು ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸೋಕ್ಕೆ ಮುಕ್ತವಾದ ಆಹ್ವಾನವನ್ನು ವೇದಿಕೆ ಎಲ್ಲ ವ್ಯವಸ್ಥಾಪಕರು ಕೊಡ್ತಾ ಇದ್ದೀವಿ.
Actor Arjun Rampal inaugurates the decor.
ಅದಕ್ಕೆ ತಮ್ಮ ಮುಖೇನ ವಿನಂತಿ ಮಾಡೋದಿಷ್ಟೇ, ಯಾರ್ಯಾರು ಇವತ್ತು ನಾವು ಆಡಂಬರ ಮದುವೆಗಳು ನೋಡಿದ್ದೀವಿ, ಸರಳವಾಗಿ 25 ವರ್ಷ ಮದುವೆ ನಡೆಸ್ಕೊ ಬರ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ಅದರಲ್ಲಿ ಬಡತನ ಮತ್ತು ಮಧ್ಯಮ ವರ್ಗದ ರೇಖೆಯಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿರ್ಬೋದು, ಇಷ್ಟಕ್ಕೆ ಅಂತ ಸೀಮಿತ ಇಲ್ಲ. ಅದಕ್ಕೆ ಆಸಕ್ತಿ ಉಳ್ಳವರು ಈ ದಿನಾಂಕದ ಒಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮುಖೇನ ವಿನಂತಿಯನ್ನು ಮಾಡ್ತೇವೆ. ನಮ್ಮದು ಇಷ್ಟೇ ಅಂತ ಇಲ್ಲ, ಎಷ್ಟು 15ನೇ ತಾರೀಕು ಒಳಗಡೆ ನೋಂದಾಯಿಸ್ಕೊಳ್ತಾರೆ ಕಡೆ ದಿನ, ಅಲ್ಲಿವರೆಗೂ ನಾವು ನೋಂದಾಯಿಸ್ಕೊಂಡವ್ರು ಎಲ್ಲರಿಗೂ ವ್ಯವಸ್ಥೆಯನ್ನು ವೇದಿಕೆ ವ್ಯವಸ್ಥಾಪಕರೆಲ್ಲರೂ ಸೇರಿ ನಾವು ಮಾಡ್ತೇವೆ.
ಶುಲ್ಕ ಏನಿಲ್ಲ ಸರ್, ಶುಲ್ಕ ಮಿನಿಮಮ್ ಶುಲ್ಕ ಏನಿಲ್ಲ.
ಇಲ್ಲ, ಒಂದು ಕಟ್ಟಬೇಕು, ನಾವೇ ಕಟ್ಟಬೇಕು.
ಅದು ಕೇಳ್ದ.
ಸರ್ಕಾರದಿಂದ ಶುಲ್ಕ ನಾವೇನು ತಗೊಳ್ಳಲ್ಲ, ಜೋಡಿ ಇಲ್ಲ.
ಜೋಡಿ ಏನು ಕಟ್ಟೋಂಗಿಲ್ಲ. ಅವ್ರು ಬರೀ ಫಲ ಅಷ್ಟೇ.
ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ವತಿಯಿಂದ ಕಳೆದ 25 ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹವನ್ನು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನೆರವೇರಿಸಿ ಇವತ್ತು 26ನೇ ವರ್ಷಕ್ಕೆ ಸಾಮೂಹಿಕ ವಿವಾಹಕ್ಕೆ ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮುಖೇನ ವಿನಂತಿಯನ್ನು ಮಾಡೋದಕ್ಕೆ ಇವತ್ತು ನಮ್ಮ ವೇದಿಕೆ ವ್ಯವಸ್ಥಾಪಕರಾದಂಥ HK ಮುತ್ತಪ್ಪನವರಾಗಿರ್ಬೋದು, DR Damodaran ಆಗಿರ್ಬೋದು, R Narayanaswamy ಇರ್ಬೋದು, C Muthappa ಇರ್ಬೋದು, SK Nataraj ಇರ್ಬೋದು, V Venkatesh ಇರ್ಬೋದು, ಇನ್ನೋರು R Narayanaswamy ಇರ್ಬೋದು, ಅವೆಲ್ಲರೂ ಇವತ್ತು ಬಂದು ಮಾಧ್ಯಮದ ಮುಖೇನ ಆಸಕ್ತಿ ಉಳ್ಳ ವಧುವರರು ಇದು ಬರ್ತಕ್ಕಂಥ 2025 ಫೆಬ್ರವರಿ 23ರಂದು ನಡೆಯುವಂಥ ಸಾಮೂಹಿಕ ವಿವಾಹದಲ್ಲಿ ನೋಂದಾಯಿಸ್ಕೊಳ್ಳೋದಕ್ಕೆ ಕಡೆ ದಿನಾಂಕ 15/2/2025ರಂದು ಕಡೆ ದಿನ ಆಗಿದೆ. ಅದಕ್ಕೆ ನೋಂದಾಯಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಸಿಲುಕಬಾರ್ದು. ಆಸಕ್ತಿ ಉಳ್ಳ ವಧುವರರು, ಬಡತನ ಮಧ್ಯಮ ರೇಖೆಯಲ್ಲಿರ್ತಕ್ಕಂಥ ಜಾತಿ ಭೇದ ಮತ ಇಲ್ಲ, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಸರಳವಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ನೆರವೇರಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಮುಕ್ತರಾಗಿ ತಾಯಿಯ ಸನ್ನಿಧಾನದಲ್ಲಿ ಎಲ್ಲಿ ಮದುವೆ ಆದ್ವಿ ಅಂದರೆ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಮದುವೆ ಆದ್ವಿ ಅಂತ ಇಡೀ ಜೀವನ ಪೂರ ಅವರಿಗೆ 100 ವರ್ಷ ಆಯುಸ್ ಕೊಟ್ಟಿರ್ಬೋದು. ಅಷ್ಟು ವರ್ಷ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ನನ್ನ ಮದುವೆ ನಮ್ಮೆಲ್ಲ ಆಯಿತು ಬನಶಂಕರಿ ತಾಯಿ ಸನ್ನಿಧಾನದಲ್ಲಿ ಅಂತ ನೆನಪಿನ ಶಾಶ್ವತ ನೆನೆಯುವಂಥ ಕಾರ್ಯಕ್ರಮ ಇದು. ಸಮಾಜದಲ್ಲಿ ಸೇವೆಗಿಂತ ಒಂದು ಉತ್ತಮವಾದಂಥ ಸೇವೆ ಅಂತ ನಾವು ಭಾವಿಸಿ ಇವತ್ತು 26ನೇ ವರ್ಷಕ್ಕೆ ನಾವೆಲ್ಲ ವೇದಿಕೆ ವ್ಯವಸ್ಥಾಪಕರು ಮಾಡ್ತಾ ಇದ್ದೀವಿ. ಅದಕ್ಕೆ ಆಸಕ್ತಿ ಉಳ್ಳ ವಧುವರರು, ಪೋಷಕರು ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ವೇದಿಕೆ ಪರವಾಗಿ ನಮ್ಮೆಲ್ಲ ವ್ಯವಸ್ಥಾಪಕರಾದಂಥ ಮುತ್ತಪ್ಪನವರು, ದಾಮೋದರ ನಾಯ್ಡು, R Narayana Swamy, C Muthappa, S K Nataraj ಅವ್ರ ಮುಖೇನ ನಾನು ವಿನಂತಿಯನ್ನು ಮಾಡ್ತೀನಿ.
ಡಾಕ್ಯುಮೆಂಟ್ಸ್ ಏನು ಕೊಡ್ಬೇಕು ಸರ್ ಅದ್ರ ಜೊತೆನಲ್ಲಿ?
ಡಾಕ್ಯುಮೆಂಟು ಹುಡುಗಿಗೆ, ಹೆಣ್ಣು ಮಗಳಿಗೆ 18 ವರ್ಷ ತುಂಬಿರೋದಕ್ಕೆ ವಯಸ್ಸಿನ ದೃಢೀಕರಣ ಪತ್ರ, SLC marks card ಇರ್ಬೋದು, TC ಇರ್ಬೋದು, ಅಥವಾ ವೋಟರ್ ID ಇರ್ಬೋದು, ಅಥವಾ health certificate, fitness certificate, government ಹಾಸ್ಪಿಟ್ಲಲ್ಲಿ ಸರ್ಟಿಫಿಕೇಟ್ ಆಗಿರ್ಬೋದು, ಅದನ್ನು ಕೊಡಬೇಕು. ಹುಡುಗ 21 ವರ್ಷ ಆಗಿರೋದಕ್ಕೆ ಸೇಮ್ SLC ಓದಿದರೆ TC, marks card ಅಥವಾ DL, voter ID, Aadhaar card, plus ಸರ್ಕಾರದ ಆರೋಗ್ಯ ಇಲಾಖೆಯಿಂದ ವಯಸ್ಸಿನ ದೃಢೀಕರಣ ಪತ್ರ. ತಂದೆ ತಾಯಿ ಅಥವಾ ಪೋಷಕರು ಯಾರೇ ಇರ್ಬೋದು, ಅವ್ರ ಜೊತೆಲಿ ಬಂದು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸ್ಕೊಳ್ಳೋದಕ್ಕೆ ನಾವು ಸರ್ಕಾರದ ಸೂಚನೆಯಂತೆ ನೆರವೇರ್ತದೆ.